ಎಲ್ಲರಿಗೂ ನಮಸ್ಕಾರ ರೀ ವೀಕ್ಷಕರೇ. ಇವತ್ತು ನಾವು ನೋಡ್ರಿ ಸಂಕ್ರಾಂತಿ ಹಬ್ಬ ಮುಗೀತಲ್ರಿ, ಎಲ್ಲ ಶೇಂಗಾ ಹೋಳ್ಗೆ ಬ್ಯಾಳೆ ಹೋಳ್ಗೆ ಎಲ್ಲ ಉಂಡು ಸಾಕಾಗ್ಯದ ನೋಡ್ರಿ. ಇವತ್ತು ನಾನು ನಿಮ್ಗೆ ಒಂದು ಉತ್ತರ ಕರ್ನಾಟಕದ ಬೆಸ್ಟ್ ರೆಸಿಪಿ ಮಾಡಿ ತೋರಿಸ್ಲತ್ತೀನಿ ರೀ. ಯಾವ್ದಂಥೇಳಿ ನಿಮಗೆ ಗೊತ್ತಾಗಿರ್ಬೋದು, ಪುಂಡಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡಿ ತೋರಿಸ್ಲತ್ತೀನಿ ನೋಡ್ರಿ. ನಾನು ಅದಕ್ಕೆ ಇವತ್ತು ನಮ್ಮ ಮನ್ಯಾಗಿರೋ ಒಲೆ ಹಚ್ಚೀನಿ ನೋಡ್ರಿ. ಒಲೆ ಮೇಲೆ ಒಂದು ಸಣ್ಣದು ಈ ಥರ ಡೇಲ್ಚಿ ಇಟ್ಕೊಂಡಿನಿ ರೀ. ಅದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ನಾಗ ನೀರು ಹಾಕಿ ಕುದಿಲಕ್ಕ ಇಟ್ಕೊಂಡಿನಿ ನೋಡ್ರಿ. ಚಂದ ನೀರಿಗೆ ಕುದಿ ಬರ್ಬೇಕು ನೋಡ್ರಿ. ಈ ಥರ ಒಲ್ಯಾಗ ನಾನು ಕಟ್ಗೆ ಹಾಕ್ಕೊಂಡು ಕುದಿಲಕ್ಕ ಇಟ್ಟೀನಿ ನೋಡ್ರಿ. ಚಂದ ಅದಕ್ಕೆ ನೀರಿಗೆ ಹೆಸ್ರು ಬರ್ತದೆ ರೀ. ನೀರಿಗೆ ಹೆಸ್ರು ಬರಸ್ತನ ಸ್ವಲ್ಪ ಚಂದಕ್ಕೆ ಇದಾಗಬೇಕು ರೀ, ನೀರು ಕುದಿಬೇಕು. ಆಮೇಲೆ ಇಲ್ಲಿ ನೋಡ್ರಿ ನಾನು ಬ್ಯಾಳೆ ಎಲ್ಲ ನೆನೆಸಿಟ್ಕೊಂಡಿನಿ ರೀ. ಸ್ವಲ್ಪ ಒಂದು ಅರ್ಧ ಬಟ್ಲು ಕಡಲೆಬೇಳೆ, ಒಂದು ಗ್ಲಾಸಷ್ಟು ತೊಗರಿಬೇಳೆ ಇಟ್ಕೊಂಡಿನಿ ರೀ. ಚಂದ ನೀಟಾಗಿ ತೊಳೆದು ಈ ಥರ ನೆನೆಸಿ ಇಟ್ಕೊಂಡಿನಿ ನೋಡ್ರಿ ನಾನು. ಇದೆಲ್ಲ ನಾನು ನೀರಿಂದ ಒಳ ನೀರೆಲ್ಲ ಚಂದ ಸ್ವಲ್ಪ ಬಿಸಿ ಆಗ್ಯದ್ರಿ, ಅದ್ರಾಗ ನಾನು ಹಾಕೊಳತ್ತೀನಿ ನೋಡ್ರಿ. ಈ ಥರ ತೊಗರಿಬೇಳೆ ಮತ್ತು ನಾವು ನೆನೆಸಿಟ್ಟಿವಲ್ಲ ಕಡಲೆಬೇಳೆ ಎರಡನ್ನೂ ಒಳಗೆ ಸೇರಿಸ್ಕೊಂಬರ್ರಿ. ಭಾಳ ಸೂಪರ್ ಟೇಸ್ಟ್ ಇರ್ತದೆ ರೀ. ಬಾಯಿಗೆಲ್ಲ ಸ್ವೀಟ್ ಉಂಡು ಸಾಕಾಗಿರ್ತದೆ. ಇಂಥ ಟೈಮ್ನಾಗ ನಾವು ಸ್ವಲ್ಪ ಬಾಯಿಗೆ ಖಾರ ಖಾರ ಬಿಡ್ತಾ ಇರ್ತದೆ. ನಾವು ಇದು ಬೆಸ್ಟ್ ರೆಸಿಪಿ ಮಾಡ್ಕೊಂಡು ಊಟ ಮಾಡಬಹುದು ನೋಡ್ರಿ. ಎರಡು ಹಾಕಿ ಮುಚ್ಚಿಟ್ಟು ಬಿಡ್ತೀನಿ ರೀ. ಈಗ ಚಂದ ಕುದೀಲಿ, ಒಂದು 15ರಿಂದ 20 ನಿಮಿಷ ಕುದಿಬೇಕು ನೋಡ್ರಿ. ಆಯ್ತು ನೋಡ್ರಿ, ಈ ಥರ ಕುದಿ ಬಂತು ನೋಡ್ರಿ. ನಾನು ನೀಟಾಗಿ ಸೌಟ್ ಆಡಿಸ್ಕೊಂಡು ನೋಡ್ತೀನಿ. ಈ ಥರ ಚಂದ ಕುದಿ ಬಂತು ನೋಡ್ರಿ. ಈಗ ಏನು ಮಾಡ್ಬೇಕಂದ್ರೆ ನಾವೇನು ಪುಂಡಿ ಪಲ್ಯ ಏನು ತೆಗೆದಿಟ್ಕೊಂಡಿವಲ್ರಿ, ಅದನ್ನು ಸ್ವಲ್ಪ ನೀಟಾಗಿ ತೊಳ್ಕೊತೀನಿ ರೀ. ನಾನು ಚಂದ ತೊಳ್ಕೊಂಡು ಮೊದಲೇ ಬಿಡಿಸಿಟ್ಕೊಂಡಿನಿ ರೀ ಪುಂಡಿ ಪಲ್ಯ ಎಲ್ಲ ಒಂದೊಂದೇ ಎಲೆ ಇಲ್ಲಿ ಈ ಥರ ಬಿಡಿಸಿಟ್ಕೊಂಡಿನಿ. ಇದನ್ನು ನೀಟಾಗಿ ತೊಳ್ಕೊಂಡು ನಾನು ಕಟ್ ಮಾಡ್ಕೋತೀನಿ ರೀ. ಇವೆಲ್ಲ ಹಿಂದ್ಕಿನ ಕಾಲದ ರೆಸಿಪಿಗಳು ನೋಡ್ರಿ, ಭಾಳ ಟೇಸ್ಟ್ ಇರ್ತಾವೆ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದಿರ್ತಾವೆ ಈ ರೆಸಿಪಿಗಳು. ನಮ್ದು ಬ್ಯಾಳೆ ಕುದೀತು ನೋಡ್ರಿ ಆಲ್ಮೋಸ್ಟ್. ಈ ಥರ ಮುಟ್ಟಿ ನೋಡ್ಬೇಕು ರೀ, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಈಗ ಇಷ್ಟು ಬಂದಮೇಲೆ ನಾವು ಏನು ಪುಂಡಿ ಪಲ್ಯ ಕಟ್ ಮಾಡಿ ಇಟ್ಕೊಂಡಿವಲ್ಲ ಅದನ್ನು ಒಳಗೆ ಸೇರ್ಸ್ಕೊತ ಹೋಗಮ್ರಿ. ಈಗ ಈ ಥರ ಸೇರ್ಸ್ಕೊಳತ್ತೀನಿ ನೋಡ್ರಿ. ಒಲೆ ಮೇಲಿಂದ ಊಟ ಮಾಡ್ಬೇಕು ಅನ್ಸ್ಲತ್ತಿತ್ತು ರೀ ನಮ್ಗೆ, ಅದಕ್ಕೆ ನಾವು ಒಲೆನೇ ಹಚ್ಚಿ ಒಲೆ ಮೇಲೆ ಮಾಡಿಕೊಂಡು ಊಟ ಮಾಡ್ಲತ್ತೀವಿ ನೋಡ್ರಿ. ಇದಕ್ಕೆ ನಾವು ಸೌಟೇನು ಆಡಿಸ್ಬಾರ್ದು ನೋಡ್ರಿ. ಜಸ್ಟ್ ಹೀಗೆ ಮುಚ್ಚಿ ಹಾಕಿ ಮೇಲಿಂದೆ ಹಾಕಿ ಸುಮ್ಮನೆ ಈ ಥರ ಮುಚ್ಚಳ ಮುಚ್ಚಿ ಇಟ್ಟುಬಿಡ್ಬೇಕ್ರಿ. ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ನಾನು ಇದಕ್ಕೆ ಹಸಿ ಮೆಣಸಿನ್ಕಾಯಿನೇ ಹಾಕ್ಬೇಕ್ರಿ. ಒಣಮೆಣ್ಸಿನ ಪುಡಿ ಹಾಕಿದ್ರೆ ಟೇಸ್ಟ್ ಬರೋದಿಲ್ಲ. ಅದಕ್ಕೆ ಹಸಿ ಮೆಣಸಿನ್ಕಾಯಿ, ಒಂದಿಷ್ಟು ಅಲ್ಲ, ಆಮೇಲೆ ಬೆಳ್ಳುಳ್ಳಿ, ನಾನು ಇಷ್ಟನ್ನು ಇದರಲ್ಲಿ ಹಾಕೊಳ್ಳೋಕೆ ರೆಡಿ ಮಾಡ್ಕೊತೀನಿ ನೋಡಿರಿ. ಈ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲ್ಕೋತೀನಿ, ಮೆಣಸಿನ್ಕಾಯಿನೂ ರುಬ್ಬಿಟ್ಕೋತೀನಿ.
ಅಷ್ಟೊತ್ತನ ನೋಡ್ರಿ ನಮ್ಮದು ಪುಂಡಿ ಪಲ್ಯ ಯಾವ ಸ್ಥಿತಿಗೆ ಬಂದದ ನೋಡಾಮಿ. ಇಲ್ಲಿ ನೋಡ್ರಿ ಎಷ್ಟು ಚೆಂದಾಗಿ ಮೆತ್ತಗಾಗದ ನೋಡ್ರಿ. ಎಲ್ಲ ಫುಲ್ ಬಿಸಿ ಅದೇನು ಇದು ಇರ್ತದಲ್ಲ ಅದು ನೀರಿಂದು, ಅದ್ರಾಗ ಚಂದ ಬೆಂದದ ನೋಡ್ರಿ. ಪುಂಡಿ ಪಲ್ಯನೂ ಬೆಂತು, ಬೇಳೆನೂ ಬೆಂತು, ಎರಡೂ ಬೆಂತು. ನಾವೇನು ರೆಡಿ ಮಾಡಿ ಇಟ್ಕೊಂಡಿವಲ್ರಿ ಪೇಸ್ಟ್, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡೀನಿ ರೀ. ಈ ಪೇಸ್ಟ್ನ ಇದ್ರೊಳಗೆ ಸೇರ್ಸಮ್ರಿ. ನೀವು ಖಾರ ನಿಮ್ಗೆ ಹೆಂಗೆ ಬೇಕು ಹಂಗೆ ನೀವು ಸೇರಿಸ್ಕೊರಿ. ನಿಮ್ಮ ಮನ್ಯಾಗ ಜಾಸ್ತಿ ಉಣಂಗಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕೋರಿ, ಯಾರ್ದವ್ರದ್ದು ಇಷ್ಟ ಇರ್ತದೆ ನೋಡ್ರಿ ಅದು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಸ್ವಲ್ಪ ಫ್ಲೇವರ್ ಸ್ವಲ್ಪ ಚೆನ್ನಾಗಿ ಕೊಡ್ತದೆ. ಎಲ್ಲ ಹಾಕಿ ಮತ್ತೆ ಮುಚ್ಚಿಡ್ಬೇಕು ರೀ. ಈ ಟೈಮ್ನಾಗ ಉರಿ ಭಾಳ ಸಣ್ಣದಿರ್ಬೇಕು ರೀ. ಸಣ್ಣದಿಟ್ಟು ನೀವು ಮುಚ್ಚಿಟ್ಬಿಡ್ರಿ. ಆಯ್ತು ನೋಡಿರಿ, ನಂದು ಆಲ್ಮೋಸ್ಟ್ ರೆಡಿ ಆಯಿತು. ನಾನೀಗ ಕೆಳಗೆ ತೆಗಿಲತ್ತೀನಿ. ಕೆಳಗೆ ತೆಗೆದು ನೋಡಿರಿ ಆವಿ ಹೆಂಗೆ ಹೊಂಟದ. ಈಗ ಇದ್ರೊಳಗೆ ನಾನು ಇನ್ನೊಂದು 2-3 ಐಟಮ್ ಮಸಾಲ ಐಟಮ್ ಹಾಕ್ಕೊಳ್ತೀನಿ ರೀ, ನಿಮ್ಗೆ ಹೇಳ್ತೀನಿ. ಇದು ಜೀರಿಗೆ ಮತ್ತು ಧನಿಯಾ ಪುಡಿ ಎರಡು ಮಿಕ್ಸ್ ಮಾಡಿದ್ದು. ಆಮೇಲೆ ಇದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿಣ, ಇವು ಮೂರನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ನಾವು ಒಂದು ಚಿಕ್ಕದೊಂದು ಸೌಟು ತೊಗೊಂಡು ಈ ಥರ ಮಗಚ್ಕೊಳ್ಬೇಕು ನೋಡಿರಿ. ಸ್ವಲ್ಪ ಎಲ್ಲ ಚಂದ ಬ್ಯಾಳೆ ಒಳಗೆ ಪುಂಡಿ ಪಲ್ಯ, ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಖಾರ, ಉಪ್ಪು ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಸ್ವಲ್ಪ ಸರಿಯಾಗಿ ಮಿಕ್ಸ್ ಆದ್ರೆ ಟೇಸ್ಟ್ ಚಂದ ಬರ್ತದೆ ನೋಡಿರಿ. ನೀವು ಬೇಕಿದ್ರೆ ಒಗ್ಗರಣೆ ಹಾಕೋರಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಮತ್ತು ಎಣ್ಣೆ ಹಾಕಿ ನೀವು ಬೇಕಿದ್ರೆ ಒಗ್ಗರಣೆ ಹಾಕ್ಕೋಬೋದು, ಇಲ್ಲಾಂದ್ರೆ ಹಾಗೇನೂ ಉಣ್ಬೋದು. ಈ ಥರ ಕನ್ಸಿಸ್ಟೆನ್ಸಿಗೆ ನಾನು ಮಾಡ್ಕೊಂಡೀನಿ ನೋಡಿರಿ. ಇವು ಒಬ್ರು ಹಾಕೊಳ್ಳೋರು ನೀರನ್ನೂ ಹಾಕ್ಕೊಳ್ತಾರೆ, ನಮ್ಮ ಮನ್ಯಾಗ ಅದು ಇಷ್ಟ ಆಗಂಗಿಲ್ಲ ನೋಡಿರಿ. ನಂದು ರೊಟ್ಟಿನೂ ರೆಡಿ ಆಯಿತು. ರೊಟ್ಟಿ ಪುಂಡಿ ಪಲ್ಯ ಜೊತೆ ಉಳ್ಳಾಗಡ್ಡಿ ಇದ್ರೆ ಅದ್ರದ್ದು ಟೇಸ್ಟೇ ಬೇರೆ ಇರ್ತದೆ ನೋಡಿರಿ. ನೀವು ಮನೆಯಲ್ಲಿ ಮಾಡ್ಕೊಂಡು ನೋಡಿರಿ, ಟೇಸ್ಟ್ ಮಾಡಿ ನೋಡಿರಿ, ಹೆಂಗಿತ್ತಂತ ಕಮೆಂಟ್ನಾಗ ತಿಳಿಸ್ರಿ ವೀಕ್ಷಕರೇ. ಧನ್ಯವಾದಗಳು.